C S Pura K G N Motors.
ಹ್ಞೂ, ವಿಗೋ ಜುಪಿಟರ್ ಯಾವುದು?
Jupiter sir.
ಹಾಂ.
ರಿಪೇರಿ ಬಿಟ್ಟಿದ್ವಿ.
ಹಾಂ.
ಭಾಳ ತುಂಬ ಚೆನ್ನಾಗಿ ಸರ್ವಿಸ್ ಮಾಡಿದ್ದಾರೆ.
ಹ್ಞೂ.
ನಿಜಕ್ಕೂ ಹೇಳ್ಬೇಕು ಅಂದರೆ ಆಗಲೇ ಒಂದು ಹತ್ತು ಹನ್ನೆರಡು ವರ್ಷದ ಮೇಲಾಗಿದೆ ಗಾಡಿ ತಂದು.
ಹ್ಞೂ. ಹ್ಞೂ.
ಇವತ್ತು ಹೊಸ್ದಾಗಿ ತಗೊಂಡಾಗ ಯಾವ ಥರ ನಾವು ಫೀಲ್ ಆಗ್ತಿತ್ತು, ಆ ಥರ ಫೀಲ್ ಆಗ್ತಾಯಿದೆ.
ಫೀಲ್ ಆಗ್ತಿದ್ದು ಹ್ಞೂ.
ತುಂಬ ಚೆನ್ನಾಗಿ ಸರ್ವಿಸ್ ಆಗಿದೆ.
ಹ್ಞೂ.
ನಾನು ನಿಜಕ್ಕೂ ಇಷ್ಟೊಂದು ಚೆನ್ನಾಗಾಗುತ್ತೆ ಅಂತ ನಾವು ಅಂದ್ಕೊಂಡಿರಲಿಲ್ಲ.
ಹ್ಞೂ. ಹ್ಞೂ.
ತುಂಬ ಖುಷಿ ಆಗ್ತೈತೆ ಗಾಡಿ ಈಗ ರೈಡ್ ಮಾಡ್ತಾಯಿದ್ರೆ ಹೊಸ ಗಾಡಿ ರೈಡ್ ಮಾಡ್ತಾಯಿದ್ವಿ ಅನ್ನೋ ಅಷ್ಟು ಫೀಲ್ ಆಗುತ್ತೆ.
ಹ್ಞೂ. ಹ್ಞೂ.
ತುಂಬ ಚೆನ್ನಾಗಿದೆ ಸರ್.
ಹ್ಞೂ.
ಸರ್ವಿಸ್ ಮಾತ್ರ ತುಂಬ ಚೆಂದ, ತುಂಬ ಇಷ್ಟ ಆಯಿತು ನಮಗೆ.
ಏನಕ್ಕೆ ಬಿಟ್ಟಿದ್ರಿ?
ಬೋರ್ ಹೋಗಿತ್ತು, ಬೋರು ಎಲ್ಲ ರೆಡಿ ಮಾಡಿದ್ದಾರೆ.
ಹ್ಞೂ. ಹ್ಞೂ.
ಮತ್ತು ಇವೆಲ್ಲ ಫುಲ್ಲು ಫಿಟ್ಟಿಂಗೆಲ್ಲ ಫುಲ್ ಲೂಸ್ ಆಗಿತ್ತು, ಫಿಟ್ಟಿಂಗೆಲ್ಲ ಫುಲ್ ರೆಡಿಯಾಗಿದೆ, ಬೋರ್ ರೆಡಿಯಾಗಿದೆ.
ಹ್ಞೂ. ಹ್ಞೂ.
ಹೊಸ ಗಾಡಿ ಇಂಜನ್ ಆದಂಗೆ ಆಗಿದೆ, ಸೌಂಡೇ ಬರೋಲ್ಲ, ಅಷ್ಟು ಚೆನ್ನಾಗಿ ಸರ್ವಿಸ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ.
ಹ್ಞೂ. ಹ್ಞೂ. ಹ್ಞೂ.
ಗಾಡಿ ನಮ್ಮದೇ ಅಲ್ವೇನೋ, ಹೊಸ ಯಾವುದೋ ಹೊಸ ಗಾಡಿ ಅನ್ನೋ ಅಷ್ಟು ಫೀಲ್ ಆಗ್ತದೆ. ತುಂಬ ಚೆನ್ನಾಗಿದೆ ಸರ್ವಿಸ್, ತುಂಬ ಚೆಂದ.
ಹ್ಞೂ. ಹ್ಞೂ. ಹ್ಞೂ.
ನಮ್ಮ ಏರಿಯಾಕ್ಕೆ ಇದೊಂದು ನಮ್ಮ ಅದೃಷ್ಟ ಇಂಥದ್ದೊಂದು ಸರ್ವಿಸ್ ಸೆಂಟರ್ ಇರೋದು
ಹ್ಞೂ. ಸರಿ.
ಅಂತ ನಾನು ಹೇಳ್ತೀನಿ.
ಗುಬ್ಬಿ ರೋಡಿಂದ ಬಂದು ಲೆಫ್ಟಿಗೆ ಟರ್ನ್ ಆಗಬೇಕು ನೋಡಿ. ಲೆಫ್ಟಿಗೆ ಟರ್ನ್ ಆದರೆ ಒಂದು ಫೈವ್ ಹಂಡ್ರೆಡ್ ಮೀಟರ್ಸಲ್ಲಿ,
ಫೈವ್ ಹಂಡ್ರೆಡ್ ಇಲ್ಲ, ಒಂದು ಟೂ ಹಂಡ್ರೆಡ್ ಮೀಟರ್ಸ್ ಅಷ್ಟೇ.
ಟೂ ಹಂಡ್ರೆಡ್ ಮೀಟರ್ಸಲ್ಲಿ ನಮ್ಮ ವರ್ಕ್ಶಾಪ್ ಸಿಗುತ್ತೆ.
ಬಂದ್ರೆ ನೋಡಿ ಗುರು, ಇಲ್ಲಿ ಎಸ್ ಬಿ ಐ ಬ್ಯಾಂಕ್ ಇದೆ.
ಬ್ಯಾಂಕ್ ಆಪೋಸಿಟ್.
ಬ್ಯಾಂಕ್ ಆಪೋಸಿಟೇನೆ ಕೆ ಜಿ ಎನ್ ಮೋಟಾರ್ಸ್.
ನೋಡಿ, ಬಂದಿದ್ದೀವಿ ನಾವೀಗ.
ನಮಸ್ತೆ ಗುರು, ನಾನು ತುಮಕೂರಿಂದ ರಫೀಕ್. ಇದೇನಂದರೆ ಮಳೆಗಾಲ ಸ್ಟಾರ್ಟ್ ಆಗಿದೆ. ಮಳೆಗಾಲ ಸ್ಟಾರ್ಟ್ ಆಗಿರೋದ್ರಿಂದ ದಯವಿಟ್ಟು ಟ್ಯಾಂಕ್ ಕವರ್, ಹಾಂ, ಬೈಕಿಗೆ ಟ್ಯಾಂಕ್ ಕವರ್ ಇಲ್ಲ ಅನ್ನೋರು ಟ್ಯಾಂಕ್ ಕವರ್ ಹಾಕ್ಸಿ. ಏಕೆಂದರೆ ಮಳೆ ಬಿದ್ದಿದ್ದ ನೀರೆಲ್ಲ ಟ್ಯಾಂಕ್ಗಳಿಗೆ ಹೋಗುತ್ತೆ. ಟ್ಯಾಂಕ್ಗಳಿಗೆ ಹೋದಾಗ್ಲಿಂದ ಗಾಡಿ ಜರ್ಕಿಂಗ್ ಪ್ರಾಬ್ಲಮ್ಮು, ಸ್ಟಾರ್ಟಿಂಗ್ ಪ್ರಾಬ್ಲಮ್ ಬರೋದ್ರಿಂದ ದಯವಿಟ್ಟು ನಾನು ಏನು ಕೇಳ್ಕೊತೀನಪ್ಪ ಅಂದರೆ, ಪೆಟ್ರೋಲ್ ಟ್ಯಾಂಕಿಗೆ ಟ್ಯಾಂಕ್ ಕವರ್ ಇಲ್ಲ ಅಂದರೆ ಈಗ ಮಳೆಗಾಲ ಸ್ಟಾರ್ಟ್ ಆಗಿದೆ, ಟ್ಯಾಂಕ್ ಕವರ್ ಹಾಕ್ಸ್ಕೊಳ್ಳಿ ದಯವಿಟ್ಟು. ನೋಡಿ, ಇದೊಂದು ಇಷ್ಟು ನೀರು ಬಂದಿದೆ. ಒಂದು ಲೀಟ್ರ್ ಪೆಟ್ರೋಲಲ್ಲಿ ಇಷ್ಟು ನೀರಿದೆ. ಗಾಡಿ ಬರ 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 ಅಂತಿತ್ತು. ಅದರಿಂದ ಒಂದು ಸಣ್ಣ ಇನ್ಫಾರ್ಮೇಷನ್, ಗೊತ್ತಿರೋರ್ಗೆ ಓಕೆ, ಗೊತ್ತಿಲ್ಲದ ಗೊತ್ತಿಲ್ಲದವ್ರಿಗೆ ನೋ ಪ್ರಾಬ್ಲಮ್ಮು. ಇದೊಂದು ಸಣ್ಣ ಮಾಹಿತಿ. ನನ್ನ ಅಂಗಡಿ ಹೆಸರು ಬಂದು New K G N Motors, Road, C S Pura, Gubbi taluk, Tumakuru.
ನನಗೆ ಅಂದರೆ ಗಾಡಿ ಅಂದರೆ Key ಕಳೆದೋಗಿತ್ತು, ನಂದೇ ಗಾಡಿ ಕಳೆದೋಗಿತ್ತು.
Thank you.
ಸೊ ಅದಕ್ಕೆ ನನ್ಗೆ ಯಾವುದೋ ಒಂದು ಅಂತಾರೆ ಇಂಡಸ್ಟ್ರಿಯಲ್ ಸ್ಕ್ರಾಪಿಂದ, ಅಂದರೆ ಗ್ಯಾರೇಜ್ ಸ್ಕ್ರಾಪಿಂದನಲ್ಲ, ಇಂಡಸ್ಟ್ರಿಯಲ್ ಸ್ಕ್ರಾಪಿಂದ ಒಂದು ಒರಿಜಿನಲ್ ಪೀಸೆಟ್ ಸಿಕ್ಕಿತ್ತು. ಬಟ್ ಅದರಲ್ಲಿ ಟೂ ವೈರು, ಇದು ಬಂದು ಇದು ಫೋರ್ ವೈರು, ಅದನ್ನ ಇದನ್ನ ಹಾಕ್ಬೇಕು. ಸುಮ್ಮನೆ ನಮ್ಮ ಹುಡುಗರು ಇಲ್ಲಿ ನಮ್ಮ ಇವನೇ ವಿಡಿಯೋ ಮಾಡ್ತಾನಲ್ಲ, ಇವನ್ನೇ ಕೇಳಿದೆ, ಅಲ್ಲ ಇವನೇ ಹಾಕೋಕ್ಕಾಗಲ್ಲಣ್ಣ ಅಂದ. ಹಾಕೋ ಲಾಕೆಟ್ ಹಾಕರ ಅಂದ. ಅವನು ಇಲ್ಲಣ್ಣ ಇದು ಫೋರ್ ವೈರ್ ಇದೆ, ಇದು ಟೂ ವೈರ್ ನಿಂದು ಆಗಲ್ಲ, ಅದು ಇದು ಸಿ ಡಿ ಇದು ಮತ್ತು ಇದು ಟಿ ಸಿ ಇದು, ಇದು ಬಂದು ಸಿ ಡಿ ಇದು, ಅದು ಬಂದು ಟಿ ಸಿ ಇದು ಅಂತ ಅಂದ. ಆಯಿತು ನಾನು ಹಾಕಿ ತೋರಿಸ್ತೀನಿ ನೋಡು ಅಂದೆ. ಏನಿಲ್ಲ, ಜಸ್ಟ್ ಇದು ಹಾಕ್ತಾ ಇದೀನಿ ನೋಡಿ. ಹಾಕ್ಬೇಕಂದ್ರೆ ಜಸ್ಟ್ ಏನಿದು ಇದು ವೈರ್ ಸ್ಟ್ರಿಪ್ಪರ್ ನೋಡಿ. ಅಂದ್ರೆ ಕಂಪ್ನಿನಲ್ಲಿ ಅವನು ಅಲ್ಲೇ ಕೊಟ್ಟಿದ್ದಾನೆ, ನೀ ಏನಾದ್ರೂ ಮಾಡ್ಕಪ್ಪ ನಿನ್ನ ಇಷ್ಟ ಗೋಪಾಲ ಅಂತ.
ಇದು ಸ್ಕಿಪ್ ಮಾಡಿ ಫಸ್ಟಿನ ಅಲ್ಲಿ ಇಷ್ಟ ಆಗೋಯ್ತು. ಈಗ ಇದು ಗಮ್ಮಿದೆ, ಒಂಥರ ಅಸಹ್ಯವಾಗಿರುತ್ತೆ. ಇದಕ್ಕೆ ನೋಡಿ ಜಸ್ಟ್ ಆಮೇಲೆ ಇದು ಇದರಿಂದ ರಿಟರ್ನ್ ಬರುತ್ತೆ, ಇದರಲ್ಲಿ ಕರೆಂಟ್ ಬರುತ್ತೆ. ಅಷ್ಟೇ ನೋಡಿ. ಈಗ ಹಾಕಿ ಸ್ಟಾರ್ಟ್ ಮಾಡ್ತೀನಿ. ಸ್ಕ್ರೂ ಹಚ್ಚೋದು
ಪಲ್ಸರ್ ಪಲ್ಸರ್ ಮೂರು ಅಂದರೆ ಮೂರು ಕುಂಚಿ, one fifty one twenty five ಅಂದರೆ ಎರಡು ಎರಡು ತಿರುವಿಗೆ ಕುಂಚಿ.
ಗೊತ್ತಿರೋರ್ಗೆ ಓಕೆ, ಗೊತ್ತಿಲ್ಲದಿರೋರ್ಗೆ ಒಂದು ವಿಡಿಯೋ ಯೂಸ್ ಆಗುತ್ತೆ ಅಂತ ಹೇಳಿ ಜಸ್ಟ್ ಮಾಡಿದಷ್ಟೇ. Thank you.
ಗೊತ್ತಿರೋರಿಗೆ ಓಕೆ, ಗೊತ್ತಿಲ್ಲದವ್ರಿಗೆ ನೋ ಪ್ರಾಬ್ಲಮ್. ತ ಕಲೀಲಿಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. Thank you. ನನ್ನ ಚಾನಲ್ನ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಬಟನ್ನ ಮರೆಯದೆ.